ರಾಜ್ಯ ಸರ್ಕಾರವು SCPS TSP ಅನುದಾನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡು ದುರ್ಬಳಕೆ ಮಾಡುತ್ತಿದೆ ಎಂದು ಆರೋಪಿಸಿ ಜಿಲ್ಲಾ ಬಿಜೆಪಿಯಿಂದ ಬೀದರ್ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಸಂಸದ ಗೋವಿಂದ ಕಾರಜೋಳ, ಬಿಜೆಪಿ ಮುಖ್ಯ ವಕ್ತಾರ ಅಶ್ವತ್ಥ ನಾರಾಯಣ ನೇತೃತ್ವದಲ್ಲಿ ಬೀದರ್ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ರಾಜ್ಯಪಾಲರ ಹೆಸರಿಗೆ ಬರೆದ ಮನವಿ ಪತ್ರ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಯಿತು. ಇನ್ನು ರ್ಯಾಲಿಯಲ್ಲಿ ಬಿಜೆಪಿ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವಿರುವ ನೀಲಿ ಧ್ವಜಗಳು ರಾರಾಜಿಸಿದವು. ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಹಾಕಿದರು. ಬಳಿಕ ಮಾತನಾಡಿದ ಗೋವಿಂದ ಕಾರಜೋಳ, ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದು 2 ವರ್ಷಗಳಾಗುತ್ತಿವೆ. ಆದರೆ ಒಂದೇ ಒಂದು ಅಭಿವೃದ್ಧಿ ಕೆಲಸ ಆರಂಭಗೊಂಡಿಲ್ಲ. ಹಿಂದೆ ಬಿಎಸ್ ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಚಾಲನೆ ಕೊಟ್ಟಿದ್ದ ಯೋಜನೆಗಳೇ ಈಗಲೂ ನಡೆಯುತ್ತಿವೆ. ಹೊಸ ಕಾಮಗಾರಿ ಕೈಗೆತ್ತಿಕೊಂಡಿದ್ದರೆ ಅದರ ಬಗ್ಗೆ ರಾಜ್ಯ ಸರ್ಕಾರ ಶ್ವೇತಪತ್ರ ಹೊರಡಿಸಲಿ ಎಂದು ಆಗ್ರಹಿಸಿದರು. ರೈಲ್ವೆ, ಹೆದ್ದಾರಿ ಯೋಜನೆಗಳು ಭೂಸ್ವಾಧೀನ ನಡೆಯುತ್ತಿಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳಾಗುತ್ತಿಲ್ಲ. 5,000 ಕೋಟಿ ರೂಪಾಯಿ ಅನುದಾನ ಘೋಷಿಸಿದರೂ ಬಿಡುಗಡೆಗೊಳಿಸಿಲ್ಲ. ಒಂದೇ ಒಂದು ಹೊಸ ಹಾಸ್ಟೆಲ್, ಶಾಲೆ ನಿರ್ಮಿಸಿಲ್ಲ. ಇದು ದಲಿತರಿಗೆ ಮಾಡುತ್ತಿರುವ ಅನ್ಯಾಯ ಎಂದು ಟೀಕಿಸಿದರು.
ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಣ ದುರ್ಬಳಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮೂಡ ಹಗರಣದಲ್ಲಿ ಸಿಕ್ಕಿಕೊಂಡಂತ ಸಿದ್ದರಾಮಯ್ಯಗೆ.
ಆಡಳಿತದ ಕಡೆ ಲಕ್ಷ್ಯ ಇಲ್ಲ.
ನ್ಯೂಸ್ 18 ಹಿಡಿ ಕೆಳಗಿಂದ.
ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ
ಸೀದಾ ಹಿಡೀರಿ.
ಅವ ಇಡೋಳ್ತಾನ.
ಹೋರಾಟ ಮಾಡ್ತಾ ಇದ್ರೆ, ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಅವರು ಹೋರಾಟ ಮಾಡ್ತಾ ಇದ್ದಾರೆ.
ಇಲ್ಲಿ ಎಲ್ಲಿ ಕೆಳಗೆ ಬೀಳತ್ತಾವ ಕೆಳಗೆ.
ದಲಿತರು ಇದರ ಮಧ್ಯದಾಗ ಹಣಿಕೆ ಹಾಕಿ ನಮಗೇನಾದರೂ ಅವಕಾಶ ಸಿಗ್ತದೇನೋ ಅಂತ ನೋಡ್ತಾ ಇದ್ದಾರೆ. ಹೀಗಾಗಿ ಆಡಳಿತ ಸಂಪೂರ್ಣವಾಗಿ ಕುಸಿದು ಹೋಗಿದೆ.
ನಿಂತಿದ್ರಕಜಿ.
ಈ ಕಡೆ ಜಾಗ ಇಲ್ಲ ನಮಗೆ.
ರಾಜ್ಯದಲ್ಲಿ ಭ್ರಷ್ಟಾಚಾರ ಮಿತಿಮೀರಿದೆ.
ಬೀಳ್ತಾವ.
ಅಧಿಕಾರಿಗಳಿಗೆ ಭ್ರಷ್ಟಾಚಾರ ಮಾಡಿ ಹಣ ಕೊಡುವ ಒತ್ತಡ ಹಾಕಿದ್ದಕ್ಕಾಗಿ ಕೆಲವು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಮ್ಯಾಲ.
ಗುತ್ತಿಗೆದಾರರಿಗೆ ಬಿಲ್ ಕೊಟ್ಟಿಲ್ಲ ಅಂತ ಹೇಳಿ 64,000 ಕೋಟಿ ಬಾಕಿ ಇದ್ದಿದ್ದಕ್ಕಾಗಿ ದಯಾಮರಣ ಕೇಳ್ತಾ ಇದ್ದಾರೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಹಗಲ ಬ್ಯಾಂಕ್ಗಳ ದರೋಡೆ ಆಗ್ತಾ ಇದ್ದಾವ, ಕೊಲೆ ಸುಲಿಗೆಗಳಾಗ್ತಾ ಇದ್ದಾವ, ಮಹಿಳೆಯರ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಯಾರು ನೋಡುವವರಿಲ್ಲ. ಇಲ್ಲೇ ಬೀದರ್ನಲ್ಲೇ ಬ್ಯಾಂಕ್ ದರೋಡೆ ಮಾಡಿ ಕೊಂದು ಹೋದರು. ಇವತ್ತಿಗೂ ದರೋಡೆ ಮಾಡಿ ಕೊಂದಂಥವ್ರನ್ನ ಹಿಡಿದು ಜೈಲಿಗೆ ಹಾಕುವಂಥ ತಾಕತ್ತು ಈ ಸರ್ಕಾರಕ್ಕಿಲ್ಲ ಅಂದರೆ ಅಧಿಕಾರದಲ್ಲಿ ಮುಂದುವರಿಯುವಂಥ ನೈತಿಕತೆಯನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಕಳ್ಕೊಂಡಿದೆ. ಕಳೆದ ವರ್ಷ 3,70,000 ಕೋಟಿ ಬಜೆಟನ್ನು ಕೊಟ್ಟಿವಂತ ಹೇಳಿ ಜನರಿಗೆ ಮೋಸ ಮಾಡಿದ್ರು.
ಕೈ ಉಲ್ಟನ ಇದಕ್ಕ. ಕೊನೆದು ಜಾಗ ಇಲ್ಲ ಅದು.
ಇದುವರೆಗೂ ಸಂಗ್ರಹ ಆಗಿರ್ತಕ್ಕಂಥ ಹಣ 1,72,000 ಕೋಟಿ. ಹಬ್ಬಬ್ಬ ಅಂದ್ರೆ ಮಾರ್ಚ್ ಮತ್ತು ಫೆಬ್ರವರಿ ಇನ್ನೊಂದು 50,000, ಎರಡು 20 ಆಗ್ತದ.
ಯಾಕ?
1,50,000 ಕೋಟಿ ಹೇಗೆ ಹೊಂದಿಸ್ತೀರಿ ಅನ್ನೋದು ಜನರ ಮುಂದೆ ಶ್ವೇತಪತ್ರ ಹೊರಡಿಸ್ಬೇಕು.
ಏನು?
ಈ ವರ್ಷ 4 ಲಕ್ಷ ಕೋಟಿ ಇಡ್ತೀವಿ ಅಂತೀರಿ, 4 ಲಕ್ಷ ಕೋಟಿಗೆ ಬಜೆಟ್ಗೆ ಹಣ ಎಲ್ಲಿ ತರ್ತೀರಿ, ಸೋರ್ಸ್ ಏನದ ಹೇಳ್ಬೇಕು. ಅದನ್ನು ಹೇಳ್ದನೆ ಬರೀ ಬಂಡತನದಿಂದ ನಾವು ಬಜೆಟ್ ಮಂಡಿಸಿದ್ದೀನಿ, ದೊಡ್ಡ ಬಜೆಟ್ ಮಂಡಿಸಿದ್ದೀನಿ, SC STಗೆ ಅಷ್ಟು ಕೊಟ್ಟಿನಿ ಇಷ್ಟು ಕೊಟ್ಟಿನಿ ಅಂತಾರೆ. SC STಗೆ ಈ ವರ್ಷ ಟೋಟಲಿ ಖರ್ಚಾದದ್ದು 22%. ನಿಗಮಗಳಿದ್ದಾವೆ, ಅಂಬೇಡ್ಕರ್ ನಿಗಮ, ವಾಲ್ಮೀಕಿ ನಿಗಮ, ಬಂಜಾರ ನಿಗಮ, ಆದಿಜಾಂಬವ ನಿಗಮ, ಇಂಥ ಅನೇಕ ನಿಗಮಗಳಿದ್ದಾವೆ. ಎಲ್ಲ ನಿಗಮಗಳಿಗೆ ಕೂಡಿ 3,00,380 ಕೋಟಿ ಕೊಟ್ಟಿದ್ದಾರೆ. 3,00,380 ಕೋಟಿ ಒಳಗೆ ಅವ್ರು ಬಿಡುಗಡೆ ಮಾಡಿದ್ದು ಕೇವಲ 80 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಎಲ್ಲ ಯೋಜನೆಗಳು ನಿಂತು ಹೋಗಿದ್ದಾವೆ. ಇವತ್ತು ಗಂಗಾ ಕಲ್ಯಾಣ ಇಲ್ಲ, ಭೂ ಒಡೆತನ ಯೋಜನೆ ಇಲ್ಲ, ನೇರ ಸಾಲ ಇಲ್ಲ, ಯಾವುದೂ ಇಲ್ಲ. ದಲಿತರಿಗೆ ಮಾಡಿದಷ್ಟು ಅನ್ಯಾಯ ಸಿದ್ದರಾಮಯ್ಯನವ್ರ ಸರ್ಕಾರ ಹಿಂದೆ ಯಾವ ಸರ್ಕಾರವೂ ಕೂಡ ಸಿದ್ದರಾಮಯ್ಯನವ್ರು ಮಾಡಿದಷ್ಟು ಅನ್ಯಾಯವನ್ನು ಮಾಡಿಲ್ಲ. ಅದಕ್ಕಾಗಿ ನಾವು ಒತ್ತಾಯ ಮಾಡ್ತೀವಿ, ಕೂಡಲೇ ಈ ವರ್ಷ 7ನೇ ತಾರೀಕಿಗೆ ಏನು ಬಜೆಟ್ ಮಂಡನೆ ಮಾಡ್ತೀವಿ, ಆ 7ನೇ ತಾರೀಕಿನ ಬಜೆಟ್ನಲ್ಲಿ 85,000 ಕೋಟಿ ಇಡಬೇಕು. ಹಿಂದಿನ ವರ್ಷದ 60,000, ಈ ವರ್ಷದ್ದು ಸೇರಿ 85,000 ಕೋಟಿ ಇಡಬೇಕು. 25,000 ಕೋಟಿ ಹಿಂದಿನ ವರ್ಷದ ಬಾಕಿನೂ ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ. ಆ ಹಣವನ್ನು ಶಿಕ್ಷಣಕ್ಕೆ, ಅವ್ರಿಗೆ ಗಂಗಾ ಕಲ್ಯಾಣಕ್ಕೆ, ಭೂ ಒಡೆತನಕ್ಕೆ, ಉದ್ಯೋಗಕ್ಕೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ.
ಸರ್, ಈಗ ಕಾಂಗ್ರೆಸ್ ಅಲ್ಲಿ ಜೋರಾಗಿದೆ, ಕಾಂಗ್ರೆಸ್ ಅಲ್ಲಿ ಕದನ ಜೋರಾಗಿದೆ ಸರ್.
ಸರ್, ದಲಿತ ಸಿಎಂ ಸರ್.
ಡಿಸೆಂಬರ್ಗೆ ಸಿದ್ದರಾಮಯ್ಯ, DK Shivakumar CM
ಅಲ್ಲಿ ಹೇಳ್ತೇನೆ,
ಇಲ್ಲೇ ಇಲ್ಲೇ ಹೇಳಿ ಸರ್.
ಅಲ್ಲ, ಸಿದ್ದರಾಮಯ್ಯ, DK Shivakumar December CM.
ಅಲ್ಲಿ ಹೇಳ್ತೇನೆ ಬನ್ನಿ, ಅಲ್ಲಿ ಹೇಳ್ತೇನೆ, ಅಲ್ಲಿ ಬರ್ರಿ, ನಾ ಹೇಳ್ತೇನೆ.
ಪರಿಶಿಷ್ಟ ಅನುದಾನ ಅವರ ಕಲ್ಯಾಣಕ್ಕಾಗಿಯೇ ಬಳಸಬೇಕು, ಆದರೆ ಬೇರೆ ಉದ್ದೇಶಕ್ಕಾಗಿ ಬಳಸುತ್ತಿದ್ದಾರೆ. ಬಿಜೆಪಿ ಶಾಸಕರಿರುವ ಕ್ಷೇತ್ರಗಳಿಗೆ ಅನುದಾನ ಕೊಡುತ್ತಿಲ್ಲ ಎಂದು ಆರೋಪಿಸಿದರು. ಪಕ್ಷದ ರಾಜ್ಯ ಕಾರ್ಯದರ್ಶಿಯೂ ಆದ ಶಾಸಕ ಡಾಕ್ಟರ್ ಶೈಲೇಂದ್ರ ಕೆ ಬೆಲ್ದಾಳೆ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೋಮನಾಥ್ ಪಾಟೀಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪೀರಪ್ಪ ಔರಾದೆ, ಮುಖಂಡರಾದ ಗುರುನಾಥ್ ಜಾಂತಿಕರ್, ಗುಂಡಪ್ಪ ವಕೀಲ್, ಬಸವರಾಜ್ ಆರ್ಯ, ಈಶ್ವರ್ ಸಿಂಗ್ ಠಾಕೂರ್, ಫರ್ನಾಂಡಿಸ್ ಹಿಪ್ಪಳಗಾಂವ್, ಸುಧೀರ್ ಹಾಜರಿದ್ದರು. ರೋಹನ್ ಮನೋಹರ್, C9 Kannada, Bidar.